ಶೂ ಕೂಡ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣದಿಂದ ಕದಿ ನಾಚಿಕೆ ಆಗಬೇಕು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಮಾನ ಮರ್ಯಾದೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ನೀವು ದಲಿತರ ಮಯ ಅಂತೀರಿ, ದಲಿತರ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ಲಿಕ್ಕೆ, ದಲಿತರ ದುಡ್ಡನ್ನ ಕದೀಲಿಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ? ಕಳೆದ ಅವರು ಎರಡು ಬಜೆಟ್ ನಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ, ಹತ್ರ ಹತ್ರ ಇಪ್ಪತ್ತಾರು ಸಾವಿರ ಕೋಟಿ ದುಡ್ಡನ್ನ ಕದ್ದಿದ್ದಾರೆ. ಇಪ್ಪತ್ತಾರು ಸಾವಿರ ಕೋಟಿ ದುಡ್ಡು ಯಾರು ದುಡ್ಡಿದು? ಆಯ್ತು, ಸರ್ಕಾರಗಳು ಕತ್ತಾಗ ದುಡ್ಡು ಅಲ್ಲಿರ್ತಕ್ಕಂಥ ನಮ್ಮ ಎಂ ಎಲ್ ಎಗಳು, ಮಂತ್ರಿಗಳು ಸರ್ಕಾರವನ್ನ ಕೇಳಬೇಕು, ಇದು ನಮ್ಮ ದುಡ್ಡು ಅಂತ ಹೇಳಿದ್ರು. ನಮ್ಮ ಎಂ ಎಲ್ ಎ ಮತ್ತು ಎಂ ಪಿಗಳು ನಮ್ಮ ಸಮುದಾಯವನ್ನ ಕಾಯುವಂತ ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕು. ಈ ಸಮುದಾಯಗಳಿಗೆ ಏನಾದ್ರೂ ತೊಂದರೆ ಆಗ ಆದಾಗ ಅವ್ರ ರಕ್ಷಣೆ ನಿಂತ್ಕೋಬೇಕು ಅಂತ. ಆದ್ರೆ ದುರಂತ, ಮನೆ ಕಾಯೋ ಕಾವಲು ನಾಯಿಗಳಾಗ್ಬಿಟ್ಟವ್ರೆ, ಅವರ ಹೈಕಮಾಂಡ್ ಅನ್ನ ಕಾಯುವಂತ ಕಾವಲು ನಾಯಿಗಳಾಗ್ಬಿಟ್ಟವ್ರೆ. ಜನಕ್ಕೆ ಏನಾದ್ರೂ ಚಿಂತೆ ಇಲ್ಲ ಅವ್ರಿಗೆ, ಜನರಿಗೆ ಏನಾದ್ರೂ ಸಮಸ್ಯೆ ಇಲ್ಲ ಅವ್ರಿಗೆ. ಹೀಗೆ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣ ಒಂದು ಕಡೆ ಕದೀತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜಾಸ್ತಿ ಆಗಿದೆ. ಸ್ವತಃ ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರದಲ್ಲೇ ಮೊನ್ನೆ ಶೇವಿಂಗ್ ಮಾಡಿಸ್ಕೊಳ್ಳೋಕೆ ಹೋದಾಗ ಕತ್ತನ್ನ ಕುಯ್ದಿದ್ದಾರೆ. ಮೊನ್ನೆ ಒಂದು ಚಾಮರಾಜನಗರದ ಒಂದು ರೇಪ್ ಆಗಿದೆ. ಹೀಗೆ ಪ್ರತಿನಿತ್ಯ ಅನೇಕ ದೌರ್ಜನ್ಯಗಳು ನಡೀತಾ ಇದ್ದಾವೆ. ಪೌರ ಕಾರ್ಮಿಕರನ್ನ ಕಾಯಂಗೊಳಿಸ್ತೀನಿ ಅಂತ ಹೇಳಿದ್ರು, ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಅವ್ರ ಪಾಪ ಬಹಳ ಖುಷಿಯಿಂದ ಸ್ವೀಟ್ಸ್ ಹಂಚಿ ಏನೇನೋ ಮಾಡಿದ್ರು. ಇವತ್ತಿನವರೆಗೂ.